ನಾವಿಲ್ಲಿ ಅನ್ನ ತುಂಬ ಮಿಕ್ಕುತ್ತೆ, ಸ್ವಲ್ಪ ಸ್ವಲ್ಪ ಅನ್ನ ಇದ್ದರೆ ಅಕ್ಕಿ ರೊಟ್ಟಿಗೆ ಹಾಕ್ಬೋದು, ಇಲ್ಲಾಂದರೆ ವಡೆ ರೀತಿ ಮಾಡಿ ನಾವು ತಿನ್ಬೋದು, ಇಲ್ಲಾಂದರೆ ದೋಸೆಗೆ ಹಾಕೋಬೋದು. ಇನ್ನೂ ಜಾಸ್ತಿ ಮಿಕ್ಕಿದರೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ನಾವು ಈ ವಿಡಿಯೋದಲ್ಲಿ ಅನ್ನನ ಯಾವ ರೀತಿ ಬಳಸಿ ತಿಂಡಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಶುರು ಮಾಡೋಣ. ನೋಡಿ, ಅನ್ನ ಜಾಸ್ತಿ ಇರುತ್ತೆ. ಈ ಅನ್ನನ ಸ್ವಲ್ಪ ನೀರು ಹಾಕಿ ನಾವು ನೆನೆಸಿಟ್ಕೋಬೇಕು. ನಂತರ ಒಂದು ಕುಕ್ಕರ್ ಅಗಲವಾದ ಪಾತ್ರೆಯನ್ನು ತಗೊಂಡು ಅನ್ನನ ಚೆನ್ನಾಗಿ ಬೇಯಿಸ್ಕೊಬೇಕು. ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಕಲ್ಲುಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನುಣ್ಣಗೆ ಬೇಯಿಸ್ಕೊಂಬರ್ಬೇಕು. ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಸ್ವಲ್ಪ ಚೆನ್ನಾಗಿ ಅದನ್ನು ನೀರು ಬತ್ತಿಯೋಗೋ ಥರ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಅನ್ನ ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ನೀರು ಇಂಗೋದ ತಕ್ಷಣ ಆಫ್ ಮಾಡಿ ಇದನ್ನು ತಣ್ಣಗೆ ಮಾಡೋಕ್ಕಿಡೋಣ. ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ರುಬ್ಬಬೇಕು, ಇಲ್ಲಾಂದರೆ ಹುಳಿ ಬಂದುಬಿಡುತ್ತೆ ನಾವು ಮಾಡೋ ರೆಸಿಪಿ. ಇವಾಗ ತಣ್ಣಗೆ ಮಾಡೋಕ್ಕೆ ಬಿಟ್ಟು ನಂತರ ಇವಾಗ ಒಂದು ಕಡಾಯಿಗೆ ಅಕ್ಕಿ ರವೆ ಮಿಕ್ಸಿಲಿ ನಾನೇ ರವೆ ಅಕ್ಕಿನ ಪುಡಿ ಮಾಡಿ ತರಿತರಿಯಾಗಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ರೆಡಿಮೇಡ್ ಇದ್ದರೆ ನಿಮ್ಮ ಹತ್ರ ರೆಡಿಮೇಡು ಹಾಕ್ಕೋಬೋದು. ನೋಡಿ, ಈ ಥರ ಅಕ್ಕಿನ ತರಿ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಒಂದು ಮಲ್ಲಿಗೆ ಹೂವಿನಂಥ ಇಡ್ಲಿಗೆ ಯಾವುದೇ ಆದ ಉದ್ದಿನಬೇಳೆ ಬೇಡ, ಅವಲಕ್ಕಿ ಬೇಡ, ನೆನೆಸೋ ಹಾಗಿಲ್ಲ ಅಕ್ಕಿನ, ಬೇಗ ಮಾಡುವಂಥ ಇಡ್ಲಿ ಇದು. ನೋಡಿ, ಇಲ್ಲಿ ಅನ್ನ ತಣ್ಣಗಾಗಿದೆ. ಈ ಅನ್ನವನ್ನು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಳ್ಳೋಣ. ಸ್ವಲ್ಪ ಬೇಕಿದ್ರೆ ನೀರು ಹಾಕ್ಕೊಳ್ಳಿ, ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಈ ಒಂದು ಪೇಸ್ಟಲ್ಲೇ ನಾವು ಹಿಟ್ಟನ್ನು ಅಕ್ಕಿ ರವೆನ ಕಲಿಸ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಒಂದು ರೌಂಡ್ ಗೀರ್ ಅನ್ಸಿದ್ರೆ ಸಾಕಾಗುತ್ತೆ ಮಿಕ್ಸಿಲಿ. ನೋಡಿ, ನಮ್ಮ ಅನ್ನದ ಪೇಸ್ಟ್ ರೆಡಿ ಇದೆ. ಈಗ ಅಕ್ಕಿ ರವೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ಎಕ್ಸ್ಟ್ರಾ ನೀರೇ ಬೇಡ. ಈ ಒಂದು ಅನ್ನದ ಪೇಸ್ಟಲ್ಲೇ ಇದನ್ನು ಕಲಿಸ್ಬೇಕು. ನೋಡಿ, ಎಲ್ಲ ಅನ್ನನೂ ಇದೇ ರೀತಿ ನಾನು ತೆಗೆದು ತೆಗೆದು ರವೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ಕೈಯಿಂದ ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡ್ಕೋಬೇಕು ನಮಗೆ ಯಾವ ರೀತಿ ಹದ ಬೇಕಾಗುತ್ತೆ ನೋಡಿಕೊಂಡು ನಾವು ಮಾಡಬೇಕು. ಇವಾಗ ಗಟ್ಟಿಯಾಗಿದೆ. ಇನ್ನೊಂದು 5ರಿಂದ 10 ನಿಮಿಷಗಳ ಕಾಲ ಹಾಗೆ ಬಿಟ್ಟರೆ ಇದನ್ನು ಸ್ವಲ್ಪ ನೀರು ಥರ ಆಗುತ್ತೆ. ನೀರೇನು ನಾವು ಹಾಕಿಲ್ಲ, ಅನ್ನದ ಪೇಸ್ಟಲ್ಲೇ ನಾವು ಕಲಸಿರೋದು. ನೋಡಿ, ಇವಾಗ ಈ ಥರ ನೈಸಾಗಿ ಬರಬೇಕು. ಇನ್ನೊಂದು ಸ್ವಲ್ಪ ಅನ್ನನ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಬೇಯಿಸಿರೋ ಅನ್ನನ ಪೂರ್ತಿನೂ ಈ ರವೆಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಬಂದಿದೆ. ನೋಡಿ, ನಮ್ಮ ಇಡ್ಲಿಗೆ ಹಿಟ್ಟು ರೆಡಿ ಆಯಿತು. ಈ ಟೈಮಲ್ಲಿ ಒಂದು ಚಿಟಿಕೆ ಕುಕ್ಕಿಂಗ್ ಸೋಡಾ ಅಥವಾ ಈನೋ ಪೌಡ್ರ್ ಇದ್ದರೂ ಪರವಾಗಿಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕಲಸಿ ಒಂದು 5 ನಿಮಿಷ ಅಥವಾ 10 ನಿಮಿಷಗಳ ಕಾಲ ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ರೆ ನಮ್ಮ ಇಡ್ಲಿ ಹಿಟ್ಟು ರೆಡಿ ಆಯಿತು. ನೋಡಿ, ಒಂದು 5 ನಿಮಿಷ ವೇಟ್ ಮಾಡಿಬಿಟ್ಟು ನಾವು ಬಿಸಿ ಬಿಸಿ ಇಡ್ಲಿ ಹಾಕೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ಆಗಿದೆ, ಮತ್ತೆ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಹಿಟ್ಟು ತುಂಬ ಚೆನ್ನಾಗಿ ಬಂದಿದೆ ನಮ್ಮ ಇಡ್ಲಿಗೆ ಹಿಟ್ಟು. ನೋಡಿ, ನಮ್ಮ ಅನ್ನದ ಇಡ್ಲಿ ಅಂತಲೇ ಹೇಳ್ಬೋದು ಇದನ್ನು. ರೆಡಿ ಇದೆ. ಈಗ ಇಡ್ಲಿ ತಟ್ಟೆಗೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸವರ್ಕೊಂಡು ಎಣ್ಣೆ ಹಚ್ಚಿದರೆ ತಳ ನೀಟಾಗಿ ಎದ್ದು ಬರುತ್ತೆ. ಯಾವುದೇ ಆದ ಇಡ್ಲಿ ಮಾಡುವಾಗ ಸ್ವಲ್ಪ ತಳಕ್ಕೆ ಎಣ್ಣೆ ಹಚ್ಚಿದರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ನಮ್ಮ ಇಡ್ಲಿ ಹಿಟ್ಟು ಎಷ್ಟು ಚೆನ್ನಾಗಿ ತಳುವಾಗಿ ಬಂದಿದೆ ನೋಡಿ. ಅಷ್ಟು ಗಟ್ಟಿ ಇರೋ ಹಿಟ್ಟು ಈ ಥರ ಆಗಿದೆ. ಒಂದು 10 ನಿಮಿಷಗಳ ಕಾಲ ಬಿಟ್ಟು ನಂತರ ನಾವು ಮಾಡಿದರೆ ಇಡ್ಲಿ ಹಿಟ್ಟು ಈ ಥರ ರೆಡಿಯಾಗುತ್ತೆ. ಇವಾಗ ಈ ಹಿಟ್ಟನ್ನು ಇಡ್ಲಿ ಸಟ್ಟಿಗೆ ಹಾಕ್ಕೊಳ್ಳೋಣ. ಒಂದೊಂದು ಚಮಚದಷ್ಟು ಹಾಕಿದರೆ ಸಾಕಾಗುತ್ತೆ. ದಪ್ಪ ದಪ್ಪ ಉಬ್ಕೊಂಡು ಬರುತ್ತೆ ನಂತರ ಅದು. ಇದನ್ನಿವಾಗ 15 ನಿಮಿಷಗಳ ಕಾಲ ಇಡ್ಲಿನ ಬೇಯಿಸ್ಕೊಂಬರೋಣ. ಇಲ್ಲಿ ನೋಡಿ, 15 ನಿಮಿಷಗಳ ನಂತರ ನಮ್ಮ ಇಡ್ಲಿ ರೆಡಿ ಆಯಿತು. ಬಿಸಿ ಬಿಸಿ ಮಲ್ಲಿಗೆ ಹೂವಿನಂಥ ಇಡ್ಲಿ ರೆಡಿ ಆಯಿತು. ಅಕ್ಕಿ ನೆನೆಸಿಲ್ಲ, ಉದ್ದಿನಬೇಳೆ ಹಾಕಿಲ್ಲ, ಅವಲಕ್ಕಿ ನೆನೆಸಿಲ್ಲ, ಏನೂ ನೆನೆಸಿಲ್ಲ. ದಿಢೀರಾಗಿ ಮಾಡುವಂಥ ಇಡ್ಲಿ ಸ್ನೇಹಿತರೆ. ಇದಕ್ಕೆ ಸಾಂಬಾರ್, ಚಟ್ನಿ, ಕಾಯಿ ಚಟ್ನಿ ಎಲ್ಲದಕ್ಕೂ ಒಂದು ಕಾಂಬಿನೇಷನ್ ಆಗುತ್ತೆ. ಹಾಗಿದ್ರೆ ಅನ್ನ ಜಾಸ್ತಿ ಮುದ್ದೆ ಆಯಿತು ಅಂತ ತಲೆ ಕೆಡ್ಸ್ಕೋಬೇಡಿ, ಅನ್ನ ಜಾಸ್ತಿ ಇದೆ ಅಂತ ತಲೆ ಕೆಡ್ಸ್ಕೋಬೇಡಿ. ಈ ಥರ ಒಂದು ತಿಂಡಿನ ಮಾಡ್ಬೋದು ನಾವು, ಅನ್ನ ವೇಸ್ಟ್ ಆಗಲ್ಲ. ನೋಡಿ, ಎಷ್ಟು ಸಾಫ್ಟಾಗಿರೋ ಇಡ್ಲಿ ರೆಡಿಯಾಗಿದೆ. ಅಕ್ಕಿ ರವೆ ಮತ್ತು ಅನ್ನ ಅಷ್ಟೇ ಇದಕ್ಕೆ ಮಿಕ್ಸ್ ಮಾಡಿರೋದು. ಎಷ್ಟು ಸಾಫ್ಟಾಗಿದೆ. ಮಕ್ಕಳ ಲಂಚ್ ಬಾಕ್ಸಿಗಾಗಿರ್ಬೋದು, ಬೆಳಗ್ಗೆಗೆ ಒಂದು ಅದ್ಭುತವಾದ ತಿಂಡಿ ಅಂತಲೇ ಹೇಳ್ಬೋದು. ಸೇಮ್ ವಿಧಾನದಲ್ಲಿ ಅನ್ನ ಮಿಕ್ಕಿದಾಗ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ಹಳ್ಳಿ ವಿಧಾನದ ಅನ್ನದ ಇಡ್ಲಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹಳ್ಳಿ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.